ಅವ್ ಸೀರೆಗಿನ ಸೂರದನ್ರಿ ಅವ್ ಖಣದಾಳ ಲಕ್ಷ್ಮಣ.
ಹಾ
ನೀ ಮಣ್ಣಾಗ ಹೋದ್ರು ನಾ ಬೇಕ ನೋಡು, ನನ್ನ ಬಿಟ್ರೆ ನಿನಗ ಕಡ್ಯಾಕ ಜಾಗನ ಇಲ್ಲ.
ಹಾ ಬೆನ್ ಬಿಡಂಗಿಲ್ಲ, ಅಳಿಗಾಡ್ಲಕ್ಕೂ ಬರಂಗಿಲ್ಲ.
ಸತಿಯಿಂದ ಸದ್ಗತಿ.
ಹಾ
ಈಕಿನ ಮಾಡ್ಕೊಂಡಿರ್ಬೇಕು, ಈಕಿನ ಮಾಡ್ಕೊಂಡು ಸುದ್ದಾಗಿರ್ಬೇಕ.
ಹಾ ಹಾ
ಅಟ್ಟ ಲಕ್ಷ್ಮಣ, ನಾಣಿ ಏನೋ ನಾನು ಮಾಡ್ಕೊಂಡ ಮ್ಯಾಲ ಸತ್ಯ ಅಂದ್ರೆ ಗ್ವಾಡಿಗೆ ಹೋದ ಕುಣಸಲಾಕ ಅಲಾವದ ನಿನ್ನ.
ಹಾ ಊಟ ಬಡ್ದು ಗಾಡ್ಯಾಗ ಊಟ ಬಡ್ದು ಕುಣಿಸ್ತಾರೆ.
ಮತ್ ಏನ್ ಬಿಡದ ಮತ್ ಜರ್ ಕರ್ತ ನನ್ನ ಮಾಡ್ಕೊಳ್ಳಾರ್ದನ ಸುದ್ದ ನೀ ಆಗಲ್ದನ ಸತ್ತಿದ್ದಿ, ನಿನ್ನ ಕುಣಸಂಗಿಲ್ಲಪ್ಪು.
ಹಾ ಹಾ ಅಡ್ಡಾಡ
ಅಡ್ಡಾಡ ಎತ್ರಿ ಮಗನನು ಪಾಳೆ ಬರ್ತದ ನೋಡಿಂದ.
ಹಾ ಹಾ
ಚಿಕ್ಕ ಸಿಂದಿಗಿ ಊರಾಗ ಏನ್ ಅಡ್ಡ ಹೋಗ್ಬೇಕತ್ತೀವೋ ಗೋಟ್ ಹೋಗ್ಬೇಕತ್ತೀವೋ ನೀನ ಡಿಸೈಡ್ ಮಾಡ್ಕೊ.
ಹೆಂಗ ಹೋಗ್ತಿ? ಹಾ ಹಾ ಹಾ
ಅದಕ್ಕ ಯಾವ್ದಳಂದ್ರ ಹುಟ್ಟುವಂತ ಕೂಸಿ ಗಣಸರಿಗೆ ಕಾಮನಿ ಗೊಬ್ಬರ ಏನೇನೋ ಆಗಬಾರ್ದತ್ ಹೇಳಿ ಅಂಗನವಾಡಿ ಸಾಲಿಯಾಗ ಡೋಸ್ ತಗೊಲಕ್ ಹೋಗ್ತಾಳ ಮೊದಲ.
ಹಾ ಹಾ ಹೌದೌದು.
ಡೋಸ್ ತಗೊಲಕ್ ಹೋದಾಗ ಅಲ್ಲಿ ಒಂದು ದಗದಾಗ್ತದ ರೀ.
ಹೆಂಗ?
ಮೊದಲ ತಾಯಿ ಕಾರ್ಡ, ಹಿಂದಾಗಡೆ ಸಾಲ್ಯಾಗ ಅಪ್ಪನ ಕಾರ್ಡ.
ಹಾ ಅಲ್ಲಿ ಯಾಕೆ ಮುಂದದಾಳ?
ನನ್ನ ಹೆಸರು ಇಲ್ಲಿ ತಳದಾಗ ಹತ್ತೈತಿ ನಿನಗ.
ಹಾ ಹಾ
ಮೊದಲ ತಾಯಿ ಕಾರ್ಡ್. ಮಾ ಅಪ್ಪ ಆಗೇನಿ ಅಪ್ಪ ಆಗೇನಿ ಅಂತ ಹೇಳ್ತಿ.
ಹೇಳ್ತಾನಲ್ಲ.
ಏನ ಅಪ್ಪನ ಕೂಡಿ ಅಪ್ಪ ಆದಿವೋ ಏನ ಅವ್ವನ ಕೂಡಿ ಅಪ್ಪ ಆದಿವೋ?
ಏ ಅಪ್ಪನ ಕೂಡಿ ಅಪ್ಪ ಆಗ್ಯಾನ.
ಹಂಗಾಗ್ಲಕ್ಕ ಬರಂಗಿಲ್ಲ.
ಬರುದಿಲ್ಲ.
ಅವ್ವ ಇದ್ದಾಗ ಅಪ್ಪ ಆಗ್ಲಕ್ ಬರ್ತೈತ್ರಿ.
ನಿನಗೆ ಒಂದ ಮಾತು ಹೇಳಿನ್ನೆ, ನನ್ನಂಥದೊಂದು ಗೊಂಬೆ ಹುಡುಕ್ಯಾಡ್ಲಕ್ಕ ಬೇಕು.
ಹಾ ಹಾ
ಯಾಕಂದ್ರೆ ಅದು ಸುಮ್ಮ ಕುಂಡ್ರು ಬಿಡಂಗಿಲ್ರಿ, ಒಳಗೆ ಗುಲ್ಗುಸಿ ಮಾಡ್ಲಕ್ಕ ಚಾಲೂ ಮಾಡ್ತೈತಿ ಅದು.
ಹಾ ಹಾ ಎಂತೆಂಥವ್ರಿಗೆ ಗುಲ್ಗುಚ್ಚಿ ಮಾಡೈತಿ.
ಉಪ್ಪು ಉಂಡು ಶರೀರ ಗಪ್ಪು ಕುಂಡ್ರು ಬಿಡಂಗಿಲ್ಲ, ಮಂದಿ ಮನಿ ಹನಿಕೆ ಹಾಕಲಕ್ಕ ಮಾಡ್ತೈತಿ ಅದು.
ಹಾ ಹಾ ಖರೆ ಐತಿ.
ತಾಯಿ ತಂದೆ ವಿಚಾರ ಮಾಡ್ತಾರ, ಮಗ ಜರ್ಕರ್ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮನಿ ಕಾಗಾಳಿ ತಂದಗಿಂದಾನಿಲ್ರಿ.
ಹಾ ಹಾ
ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿ ಇದನ್ನ ತಂದು ಯಾವಾಗ ಕೊಳ್ಳ ಗಂಟು ಹಾಕ್ಯಾರ ನೋಡು.
ಹಾ ಹಾ
ಮುಂದೆ ಅಪ್ಪ ಆದಿ, ಕಾಕ ಆದಿ, ಬಾಬಾ ಆದಿ, ಅಣ್ಣ ಆದಿ, ತಮ್ಮ ಆದಿ, ಸಗಳ ಪುಡ ಚಾಲು ಜಾಲ ಗಾಡಿ.
ಖರೆ ಐತ್ಲ.
ಯಾವಾಗ ಮೀ ಆಲ್ಯಾವರ ನಾ ಬಂದ ಬಳಕ ನಾ ಬರುಕಿತ ಮೊದಲಾಗಿ ಏನ ಅಪ್ಪ ಹಾಲು ಒಂದು ಮುತ್ತಿ ಆಗ್ಲಕ್ಕ ಬಂದಿಲ್ಲ ನಿನಗ.
ಯಾವಾಗ? ಹಾ ಹಾ ಹೌದು. ಇಲ್ಲಿಲ್ಲ, ಏನೂ ಆಗ್ಲಾಕ ಬರಂಗಿಲ್ಲ.
ನಾ ಬಂದ ಬಳಕ ಅಪ್ಪ ಆದಿ. ಇನ್ನೊಂದು ಮಾತ, ಇದೇನು ತಾಯಿ ಕಾರ್ಡ್ ಅನ್ನುವಂಥ ಶಬ್ದ ಐತಿ ನೋಡು.
ಮತ್ತ ಹಾ
ಈ ಕಾರ್ಡ್ ಅಗದಿ ಪಚ್ಚಿ ಮಾಡಿ ಇಟ್ಟಾಗ ಕೂಸಿ ಏಳು ವರ್ಷ ಆದ ಬಳಕ ಇದ ಕಾರ್ಡ್ ಓದ ದೊಡ್ಡ ಸಾಲ್ಯಾಗ ಕೊಟ್ಟಾಗ ಆಯ್ತು ಮಾಸ್ತರ್ ಹಚ್ಕೋತಾ ನೋಡಿ ಹೆಸರ.
ಹಾ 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 ಹಾ
ಮತ್ತ ಬರೇ ಸಾಲ್ಯಾಗ ಅಪ್ಪ ಅಂದ ಐತತಿ ಅಂತ ಹೇಳಿ ನಿನಗ್ಯಾವ ಮಗ ಹೇಳ್ಯಾನ?
ಹಾ ಹಾ
ಮೊದಲು ಅವನು ತಗೊಂಡ ಬಾ ಇಲ್ಲಿ. ಬರೇ ಒಂದು ಎಲ್ ಸಿ ಕಾರ್ಡ್ದೊಳಗೆ ಬರೇ ಅಪ್ಪನ ಹೆಸರು ಅಟ್ಟ ಇರಂಗಿಲ್ಲ, ಒಳಗೆ ಅವ್ರ ಹೆಸರು ಇರ್ತೈತಿ.
ಇಲ್ಲ ಇರ್ತೈತ್ಲ.
ಮತ್ತೇನು ಬಾ ಐತಿಯೋ ಬಾಟಾ ಕಂಪನಿ ಐತಿಯೋ ಬಾ ಐತಿಯೋ ಅಲ್ಲ ಕಟ್ಟಿಗೆ ಸುಳ್ಳ ಒದರ್ಲತ್ತಿದಿರಿ ಶೇಂಗಾ ತಿಂದು ನಾಯಿಗತ್ಲೆ.
ಹೋಗ್ಯಾನ ಇಲ್ಲಿ ಇಲ್ಲಿ. ಹಾ ಹಾ
ಮತ್ತೇನು ಹೇಳತ್ತೇನ್ರಿ?
ಮತ್ತೇನು ಹೇಳ್ತಾನ?
ಇದು ಅಲ್ಲದೆ ಭಾಳ ಸುದ್ದಿ ತಂದಾನಿಪ್ಪ.
ಹಾ ಭಾಳ ಭಾಳ ಹೇಳತ್ತಾನ.
ಪುಂಡಿ ಪಚ್ಚಾಕಿ ದೋಸ್ತರು ಧಿನ್ನತ್
ಹಾ ದಿನ ಬೇರೆ ಹಾಕಿ ಹೋದ.
ಬಬಲಾದಿ ಹೋಗ್ಯಾನ.
ಹಾ ಹಂಗ ಹೋಗ್ತಾನ ನಡೀಲಿ.
ನೀನು ಬಬಲಾದಿ ಅವ್ರ ಸುದ್ದಿ ಹೇಳ್ತೀನಿ ಕೇಳು.
ಹಾ, ದೇವ್ರ ಬದ್ದಲ್ ಹೇಳ್ಕೊತ ಬಂದಾನಿಪ್ಪ.
ನಡಿಲ್ಲ.
ಅದಕ್ಕ ದೇವ್ರ ಬದ್ದಲ್ ನಡಿಲಿ ಯಾವಾರ.
ಹೌದೌದು.
ಸರ್ವ ಸಂಪತ್ತ ಗುಣದ ದೇವರಿಗೆ ಕರ್ಮಿನ ಕಾರಣ.
ಉತ್ಪನ್ನಾಥ
ಪಾಪ ಪುಣ್ಯ ಜೋಡ ಬರಿದು ಶಿವಗ ಏನ,
ಏನ ಕಾರಣ?
ಅವ ಪಾಪ ಬಿಟ್ಟ ಮಾಡೋದಿತ್ತು ಯೋಗ ಸಾಧನ. ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ ದೋಷ, ಅವಂಗ ಪಾಪ ಅಲ್ಲೇನ.
ದೋಷ ಅಲ್ಲೇನ ಪಾಪ ಅಲ್ಲೇನ?
ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ,
ತಗೊಂಡ ಪ್ರಾಣ
ಏ ಪರರ ಹತ್ಯೆ ಮಾಡುದ ಆತಗ ಪಾಪ, ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ ಹೌದೇನ.
ಪಾಪ ಅಲ್ಲೇನ? ಕ್ರತ ರೀತಿ ಹೌದೇನ? ಜಾತಿ ಹೌದೇನ? ಹಾಗೆ ಆಗ ಹಾಗೆ ಆಗ
ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ.
ರೀತಿ ಹೌದೇನ? ಜಾತಿ ಹೌದೇನ? ಹಾಗೆ ಆಗ ಹಾಗೆ ಆಗ.
ದೇವಲೋಕದ ಒಳಗ ಹುಟ್ಟಿ ಬಂದಂಗ ನೀನು, ದೇವಲೋಕದ ಒಳಗ ಹುಟ್ಟಿ ಬಂದಂಗ ನೀನು, ಹುಟ್ಟಿ ಬಂದಂಗ
ಏನು
ದೇವಲೋಕದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳೆಸಿ,
ಹೇಳ್ತೀಯ
ಏ ಸವಿ ಹತ್ಯೆ ತಿಂದಂಗಲ್ಲೋ ಬಾಳಿಯ
ಅಣ್ಣ
ಬಾಳ ಬಡಾಯಿ ಮಾಡಿ ಬೆಳೆಸಿ ಹೇಳ್ತೀನಿ ನಿನ್ನ.
ಅಂಬನ
ಸಾಂಬನ ಐದ ಮುಖದ ನಾಮ ಕೇಳ್ತೀನಿ ಹೆಸರ, ಅವನ ಹೆಸರ ಏನೇನ.
ಏನೇನ
ಏ ಬಾಳ ದಿನಕ್ಕ ಬಿದ್ದದಿ ಗಂಟ ಗೊಳ್ಳ ಹೇಳಿ,
ಹೋಗಬೇಡ ಹೊಂಟ
ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಹೇಳ, ಇದರ ಜವಾಬ್ ಹೇಳು ಸಭಾದಾಗ ಯಾಕ,
ಉತ್ಪನ್ನ ಯಾಕನಮನ
ಇದರ ಜವಾಬ್ ಹೇಳು ಸಭಾದಾಗ ಯಾಕ.
ಯಾಕನಮನ
ಮೊದಲ ಆದಿ ನಾರಾಯಣಗ ಆಲದ ಎಲಿ
ಆದರೇತೋ
ಏ ಆಧಾರಿಲ್ಲದ ಯಾವ ದೇವ್ರ ಅಂತ್ರ
ಅಂತರ ನೆಂತಾನ
ನಿಮ್ಮ ನಾರಾಯಣಗ ನಾರದ ಮುನಿ ಗುರು.
ಅಲ್ಲಿನ
ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ವಾದ ಓಡಿ ಹೋದ ಒಂದಿನ.
ವಾದ ಒಂದಿನ
ಏ ಸೋಳ ಸಾವಿರ ಗೋಪ್ಯರ ಮ್ಯಾಲ ಮನಸ್ಸ ಮಾಡಿದ.
ನಾರದ ಮುನಿ
ಏ ಜಾರ ಕರ್ಮಕ ಗುರಿಯಾಗೋದ ಏನ?
ಏನ ಕಾರಣ
ಹೆಣ್ಣಿನ ಶ್ರಾಪದಿಂದ ನಾರದ ಹಡದು,
ಸಾಟಿ ಮಕ್ಕಳನಾಗಿ ಅಗ
ಹೆಣ್ಣಿನ ಶ್ರಾಪದಿಂದ ನಾರದ ಹಡದು
ಸಾಟಿ ಮಕ್ಕಳನಾಗಿ ಅಗ
ಪಾರ್ವತಿ ಮಗ ಗಣಪತಿ
ಗಣಪತಿ ಮಗ ಗಣಪತಿ ಗಣಪತಿ ಗಣಪತಿ
ಅವಂಗ ತಂದಿ ಯಾವ ಅಧಿಪತಿಯ.
ಆಗಿ ಅಗ ಆಗಿ ಅಗ
ಎಂತ ತಾಯಿ ಹಡದಾಳ ಪತಿ ವರ್ತಿ.
ಕೇಳ ಪತಿವರತಿ ಪತಿವರತಿ ಪತಿವರತಿ
ಸೂರ್ಯ ಚಂದ್ರಮ್ಮ ಹುಟ್ಟ್ಯಾರ ಹೊಳದಂಗ.
ಜ್ಯೋತಿಯಾಗಿ ಅಗ ಆಗಿ ಅಗ
ಏ ರೊಕ್ಕದಾಸೆಕಾಗಿ ಸಿಕ್ಕಂಗ ಒದರ ಬ್ಯಾಡುವ.
ಮಗಳ ಬೇಡ ರೊಕ್ಕದ ಆಸೆಕಾಗಿ ಸಿಕ್ಕಂಗ ಮಗಳ ಬೇಡ.
ಏನ್ ಕೇಳ್ತಾರ ನೋಡ್ರಿ ಕವಿಗಳ.
ಏನು ಕೇಳ್ತಾರೆ?
ದೇವರ ದೊಡ್ಡವ.
ಹಾ
ಈ ಕರ್ಮ ಮರ್ಮ ಧರ್ಮ ನಮ್ಮ ಸುಮ್ಮ ಸಂಗಟ ಇರ್ತದ ಮಾನವರಿಗೆ.
ಹಾ ಮಾನವರಿಗೆ. ಹಾ
ದೇವ್ರ ಪಾಪ ಮಾಡಬಾರ್ದಲ್ಲ,
ಮಾಡ್ರ ಅವಕ್ಕೆ ಕರ್ಮ ಆಗಬಾರ್ದು.
ದೇವ್ರ ಪಾಪ ಮಾಡಿದ್ರ ಅಥವಾ ಕರ್ಮ ಆಗಬಾರ್ದ.
ಹೌದು.
ಆದ್ರ ಇಲ್ಲಿ ಕರ್ಮ ಆಗ್ಯದ.
ಹೆಂಗ
ಸರ್ವ ಸಂಪತ್ತ ಗುಣದ ದೇವರಿಗೆ ಉತ್ಪನ್ನಾತ ಪಾಪ ಪುಣ್ಯ ಜೋಡ ಶಿವಗ ಬರಿದು ಏನ ಕಾರಣ?
ಕರ್ಮ ಏನು ಕಾರಣ ಉತ್ಪನ್ನ? ಹಾ ಹೌದ.
ಅವ ಪಾಪ ಬಿಟ್ಟ ಮಾಡೋದಿತ್ರಿ ಯೋಗ ಸಾಧನ.
ಹಾ ಹಾ
ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ ದೋಷ ಅಲ್ಲೇನ?
ಹೌದು.
ಗಜಾಸುರ ದೈತ್ಯನ ಮರಣ ಮಾದೇವಿ ಯಾಕೆ ತಗೊಂಡ ಪ್ರಾಣ?
ಹಾ
ಪರರ ಹತ್ಯೆ ಮಾಡೋದಾತಗ ಪಾಪ ಅಲ್ಲೇನ? ನಿಮ್ಮ ಲೋಕನಾಥ ಮಾಡೋ ಕೃತ ರೀತಿ ಹೌದೇನ?
ಖರೆ ಐತ್ಲ.
ಯಾಕಂದ್ರೆ ಸೋಳ ಸಾವಿರ ಗೋಪಿಕಾಸ್ತ್ರೀಯರಿದ್ರ
ಹಾ ಅದಾರ.
ಅಂತ ಸೋಳ ಸಾವಿರ ಗೋಪಿಕಾಸ್ತ್ರೀ ಇರ್ತಕ ಕೃಷ್ಣ ಪರಮಾತ್ಮ ನಿತ್ತಾಗ ನಾರದ ಹಾದ ನಡೆದಿದ್ದ.
ಹಾ
ಇವರ ಚೆಲ್ಲಾಟ ನೋಡಿ ಇವನಲ್ಲಿ ಒಂದು ಭಾವನಾ ಹೊಕ್ಕತು.
ಏನತಾನ ನಾರದನಲ್ಲಿ?
ಏನತ್ತಾನ?
ಏನತಾನ?
ಏ ಕೃಷ್ಣ, ಏನು ನಿನಗಿಷ್ಟು ಹೆಂಡ್ರದಾರು,
ಹಾ ಹಾ ಸೋಳಾರು ಸಾವಿರ ಮಂದಿ.
ಇದ್ರೊಳಗಿಂದ ಒಬ್ಬಕಿನರೇ ಕೂಡ್ಲ ನನಗೊಂದು ತಾತ್ಕಾಲಿ ತಂದ.
ಹಾ ಹಾ ಹಾ
ವಿಚಾರ ಮಾಡ್ರಿ, ಮೆಟ್ಟಿಗೆ ಹಚ್ಚಾರ ಇವರು. ಇವ್ರು ಮೆಟ್ಟಿಗೆ ಹಚ್ಚವ್ರಲ್ಲ, ಬೆಂಕಿ ಹಚ್ಚವ್ರು.
ಹಾ ಹಾ
ಯಾರು ಹೆಂಡ್ರಂದ್ರೆ ಯಾರೇ ಕೇಳ್ತಾರ ಜಗತ್ತಿನೊಳಗ?
ಬೇಕಾದ್ರೆ ಮತ್ತೊಂದು.
ಬೇಕಾದ್ರೆ
ಹಾ,
ಹಾ ಹಾ ಆಗಲಿ.
ಮತ್ತೊಂದು ಮದುವೆನ ಮಾಡ್ಕೋಬೇಕ್ರಿ.
ಮತ್ತೊಂದು ಮದುವೆನ ಮಾಡ್ಕೋಬೇಕಾರೆ ಮಂದಿ ಹೆಂಡ್ರನ್ನ ಕೇಳಿದ್ರೆ ನಿನ್ನ ಮ ಪಾರ್ಟಿ ಹೇಳಿ ಕೇಳಿ ಬೀಳ್ತತಿ ಇಲ್ಲಿ ಮೊದಲ.
ಹೌದಲ್ಲ.
ಹ್ಯಾಂಡ್ರನ್ನ ಕೇಳ್ತಾನ ನಾರದ, ಇಟ್ಟು ಮಂದಿ ಹೆಂಡದಾರ ಇದ್ರೊಳಗೆ ಒಬ್ಬಕಿನರೇ ಕೂಡ ನಾನು ಬ್ಯಾಳ್ತನಂದ.
ಹಾ ಹಾ ಏನ
ಅಲ್ಲಿ ಒಂದು ಅಗದಾಗೈತಿ, ನಾ ಯಾವ ಮನ್ಯಾಗ ಇರಂಗಿಲ್ಲ ಆ ಮನಿಗೆ ಹೋಗ್ನಿ ಅಂದ.
ಯಾವ ಮನ್ಯಾಗ ಇರಂಗಿಲ್ಲ, ಅಲ್ಲಿ ಮನ್ಯಾನಕಿನ ಒಯ್.
ಒಯ್ ಅಂದ. ಎಲ್ಲ ಕಡೆ ಹೋಗಿ ನೋಡ್ಬಿಡ್ದ, ಎಲ್ಲ ಜಾಗನ್ಯಾಗಿದ್ದ.
ಹಾ ಬಿಟ್ರೆ ಬಾ ಒಯ್ತ ನಾನು.
ಅವಾಗ ಶ್ರಾಪ ಆಗೈತಿ ಇವಂಗ ಹೊಳ್ಳಿ, ಹೆಣ್ಣಿನ ಮ್ಯಾಲ ನೀ ಮನಸ್ಸು ಮಾಡಿ ಅಂದ್ರ ಥೇಟ್ ನೀನ ಹೆಣ್ಣಾಗಿ ಸಾಟಿ ಮಕ್ಕಳನ್ನ ಹಡಿ ಅಂತೇಳಿ ಶ್ರಾಪ್ ಕೊಟ್ಟಾರ.
ಏನಾತ? ಅರವತ್ತು ಮಕ್ಕಳ ಹಡ್ದಾನ.
ಅರವತ್ತು ಮಕ್ಕಳ ಹಡ್ದ ನಾರತ ಹೇಳ್ತತಿ ಲೇಖಿ.
ಹೌದು.
ಮತ್ತಿಪ್ಪ ಇನ್ನು ಒಳಗೆ ಸುದ್ದಿ ಬೇರೆ ತಂದಾರಿ ನಮ್ಮ ಗಂಡ ಹಾಡವ್ರು.
ಹಾ ಮತ್ತೇನು ಹೇಳ್ತಾನ?
ಸದಾಶಿವ ಮುತ್ಯ ಚಾಡಿ ಮಾಡೋರ ಗಂಡ, ಚಿಪ್ಪಾಟಿ ಮಾಡೋರ ಗಂಡ, ಆದಿ ಗಂಡ, ಅನಾದಿ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ.
ಹಾ ಹಾ ಏತ್ ಮಂದಿ ಗಾಂಡಿವ್ ಹಂಗ
ಹಾ, ಗಂಡದಂದ್ರೆ ಇವ್ ಮೂರು ಲೋಕದ ಗಂಡ ಪುಂಡಿ ಪಚಾಕಿ ದೋಸ್ತರು ದಿನ ಹೇಳತ್ಯಾನ.
ದಿನ ಹಾಕಿ ಹೋಗ್ಯಾನ.
ಅವಂಗ ಚಟ ಅದೈತ್ರ ಕಡೆ ಜನ ಬಬಲಾದಿ ಸನಿ ಆತೈತ್ರಲ್ಲ.
ಹ್ಮ್ ಹ್ಮ್
ಇದನ್ನೆಲ್ಲ ಮಾತಾಡ್ತಿ, ಮಾತಾಡೋಲಕ್ಕ ಬ್ಯಾಡ ಅಂದಿಲ್ಲ ನಿನಗ. ಮಾತಾಡು ಒಳಗ ಮಾತಿನೊಳಗ ಸಿಕ್ಕ ಬಿದ್ದು ಮಾತಾಡಬೇಡ ಇಟ್ಟ.
ಹಾ ಹೆಂಗ?
ಬಬಲಾದಿ ಸದಾಶಿವಮುತ್ಯ ದೊಡ್ಡ ಮಂದಿ ದಿನ ಹಾಕಿದಿ ಹಾಕ ಬ್ಯಾಡ ಅಂದಿಲ್ಲ.
ಹಾ ದಿನ ಹಾಕಿದಿ. ಹಾ
ವರ್ಷಕ್ಕೊಮ್ಮೆ ಬಬಲಾದಿ ಊರಾಗ ಸದಾಶಿವಮುತ್ಯನ ತೇರು ಎಳಿತದರಿ.
ತೇರು ಎಳಿತೈತ್ಲ ಸದಾಶಿವ ಮುತ್ಯ ಅಂದ.
ಬಬಲಾದಿ ಒಳಗ ಸದಾಶಿವಮುತ್ಯನ ತೇರು ಎಳಿಬೇಕಾದ್ರ ಹಂಗ ಎಳೆಯಂಗಿಲ್ರಿ ಅದು ತೇರ.
ಹಾ ಹೆಂಗ ಎಳಿತೈತಿ?
ಸದಾಶಿವಮುತ್ಯನ ತೇರಕ್ಕ ಮ್ಯಾಲ ಕಳಸಿಗೆ ಚಂದ್ರತಾಯಿ ಸೀರೆ ಸುತ್ತಬೇಕ.
ಆಯ್ತು ಎಳಿತೈತಿ ಅದ.
ಸೀರೆ ಸುತ್ತರನ ತೇರ್ ಮುಂದೆ ಎಳಿತೈತಿ.
ಇಲ್ಲಾಂದ್ರೆ ಇಲ್ಲ.
ಮತ್ತೆ ಅಲ್ಲೆಲ್ಲಿದಾನೋ ನಮ್ಮ ಪಡಿಕೆ ನಿಮ್ಮ ಅಪ್ಪಗ್ಯಾಕ?
ಪಡಿಕೆ ಬೇಕಾ ಹಂಗ ಇವಂಗ?
ಅವ ಸೀರೆಗಿನ ಸೂರದನ್ರಿ ಅವ ಕಣದ ಲಕ್ಷ್ಮಣ.
ಹಾ
ನೀ ಮಣ್ಣಾಗ ಹೋದ್ರು ನಾ ಬೇಕ ನೋಡು, ನನ್ನ ಬಿಟ್ರೆ ನಿನಗ ಕಡ್ಯಾಕ ಜಾಗನ ಇಲ್ಲ.
ಹಾ ಬೆನ್ ಬಿಡಂಗಿಲ್ಲ, ಅಳಿಗಾಡ್ಲಕ್ಕೂ ಬರಂಗಿಲ್ಲ.
ಸತಿಯಿಂದ ಸದ್ಗತಿ.
ಹಾ
ಈಕಿನ ಮಾಡ್ಕೊಂಡಿರ್ಬೇಕು, ಈಕಿನ ಮಾಡ್ಕೊಂಡು ಸುದ್ದಾಗಿರ್ಬೇಕ.
ಹಾ ಹಾ
ಅಟ್ಟ ಲಕ್ಷ್ಮಣ, ನಾಣಿ ಏನೋ ನಾನು ಮಾಡ್ಕೊಂಡ ಮ್ಯಾಲ ಸತ್ಯ ಅಂದ್ರೆ ಗ್ವಾಡಿಗೆ ಹೋದ ಕುಣಸಲಾಕ ಅಲಾವದ ನಿನ್ನ.
ಹಾ ಊಟ ಬಡ್ದು ಗಾಡ್ಯಾಗ ಊಟ ಬಡ್ದು ಕುಣಿಸ್ತಾರೆ.
ಮತ್ ಏನ್ ಬಿಡದ ಮತ್ ಜರ್ ಕರ್ತ ನನ್ನ ಮಾಡ್ಕೊಳ್ಳಾರ್ದನ ಸುದ್ದ ನೀ ಆಗಲ್ದನ ಸತ್ತಿದ್ದಿ, ನಿನ್ನ ಕುಣಸಂಗಿಲ್ಲಪ್ಪು.
ಹಾ ಹಾ ಅಡ್ಡಾಡ
ಅಡ್ಡಾಡ ಎತ್ರಿ ಮಗನನ್ನು ಪಾಳೆ ಬರ್ತದ.
ಹಾ ಹಾ
ನೋಡಿಂದ ಚಿಕ್ಕ ಸಿಂದಿಗೆ ಊರಾಗ ಏನ್ ಅಡ್ಡ ಹೋಗ್ಬೇಕತ್ತೀವೋ ಗೋಟ್ ಹೋಗ್ಬೇಕತ್ತೀವೋ ನೀನ ಡಿಸೈಡ್ ಮಾಡ್ಕೊ.
ಹೆಂಗ ಹೋಗ್ತಿ? ಹಾ ಹಾ
ಅದಕ್ಕ ಇನ್ನ ಸದಾಶಿವಮುತ್ಯಾನ ದಿನ ಹಾಕಿದಿ.
ದಿನ ಹಾಕಿದ.
ಸದಾಶಿವಮುತ್ಯಾನಕ್ಕಿಂತ ಪೈಲ ಒಬ್ಬಿದ್ದ ಇವು ಸದಾಶಿವಮುತ್ಯ ಈ ಕಡೆ ಅವ, ಇನ್ನು ಇದ್ರಕಿ ಮೊದಲು ಒಬ್ಬಿದ್ದ ಯಾರೀ?
ಹಾ ಅಲ್ಲಿ ಕಡಿ. ಹಾ ಚಿಕ್ಕೈ.
ಸಾರವಾಡ ಚಿಕ್ಕೈ ಮುತ್ಯ ಅಂತ ಹೇಳಿದ್ದ.
ಮೊದಲು ಬಬಲಾದಾಗಿದ್ದಾಗ ಅವನ ಅವನ
ಬಬಲಾದಿ ಬಬಲಾದಿ ಒಳಗ ಅವತಾರ ಚಿಕ್ಕೈನ ಮುತ್ಯ ಇದ್ದ.
ಹಾ ಹಾ
ಈ ಚಿಕ್ಕೈ ಮುತ್ಯಾಗ ಬಬಲಾದಿ ಊರಾಗ ಇರ್ಲಾಕ ಯಾರು ಜಾಗ ಕೊಡುವರಾಗಿದ್ರು,
ಹಾ ಬಡದು ಓಡಿಸಲಾತಿದ್ರು.
ಬಡದ ಓಡಿಸ್ಲತ್ತಿದ್ರು, ಊರು ಬಿಡಿಸ್ಲತ್ತಿದ್ರ.
ಹಾ
ಇವ ಚಿಕ್ಕೈ ಕೂತು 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 ಎಲ್ಲಾ ತರ ವಿಚಾರ ಮಾಡಿದ, ಯಾರು ಜಾಗ ಕೊಡಂಗ್ ಕಾಣ್ಲಿಲ್ಲ.
ಕೊಡ್ಲಿಲ್ಲ.
ಸ್ವತಃ ಈ ಚಿಕ್ಕಯ್ಯ ಅವ್ರು ಏನ್ ಮಾಡಿದ್ರು?
ಏನ್ ಮಾಡಿದ?
ಚಂದ್ರವ್ ತಾಯಿ ಇದ್ದಳು ಎಲ್ಲಿ? ಸೀತಿ ಮನ್ಯಾಗ.
ಸೀತಿ ಮನೆಗೆ ಹೋದ.
ಸೀತಿ ಮನಿಗೆ ಹೋದ.
ಹಾ
ತಾಯಿ ಚಂದ್ರಮ್ಮ, ನನಗರೇ ಜಾಗ ಕೊಡುವಾರ ಬಬಲಾದಿ ಊರಾಗ ಮಠ ಕಟ್ಟಬೇಕತ್ತನ, ನೀ ಏನಾರೇ ಮಾಡಿ ಬಬಲಾದಿ ಊರಾಗ ಮಂದಿ ನನಗ ಜಾಗ ಕೊಡಂಗ ಮಾಡಿ ಕೊಡ್ಬೇಕು ನೀನ ಅಂದ.
ಹಾ ನೀ ಏನಾರೇ ಮಾಡಿ. ಹಾ ಹೋಗಿ ಕಾಲು ಬಿದ್ದಕ್ಕಿದ.
ಹೋಗಿ ಸೀತಿ ಮನ್ಯಾಗ ಆಕಿ ಕಾಲ ಮ್ಯಾಗ ಬಿದ್ದು ಒದ್ದಾಡ್ಲಕತ್ತ.
ಅವಾಗ ಹೇಳ್ತಾಳ
ಆದಿಶಕ್ತಿ ಎದ್ದು ಹೇಳ್ತಾಳ ಚಂದ್ರವ್ ತಾಯಿ, ಏ ಚಿಕ್ಕಯ್ಯ, ಇದೇನು ದೊಡ್ಡದಾಗದು, ಬರೇ ನೀ ಮುಂದೆ ನಡಿಯ, ಊರಿಗೆ ಹೋಗಿ ನೀ ಮುಟ್ಟು ಕುಡ್ದ ನಿನಕಿ ಮೊದಲು ಊರು ಹೊಕ್ಕ ನಾ ಸುದ್ದ ಮಾಡಿರ್ತನ ದಗದ ಅಂದಳಕಿ.
ಏನತ್ತ? ಹಾ ನೀ ನಡಿ, ಹಾ ಹಾ
ಇವ ಚಿಕ್ಕಯ್ಯನ ಹಾದಿ ಹಿಡಿದು ನಡೆದಿದ್ದ ಊರಿಗೆ.
ಇನ್ನ ನಡೆದಿದ್ದೀವು.
ಇನ್ನ ಇವ ನಡೆದಿದ್ದ, ಇವನಕ್ಕಿ ಮೊದಲ ಹೊಕ್ಕಿದಳಕಿ ಊರು.
ಹಾ ಹೆಂಗ?
ಸರ್ಪದ ರೂಪದಾಗ ಬಬಲಾದಿ ಊರು ಹೊಕ್ಕಿದ್ದಳು.
ಸರಪಾಗಿ ಹೋಗಿದ್ದಳ.
ಸರ್ಪಾಗಿ ಹೊಳಿ ದಾಟಿ ಹೋಗಿದ್ಳು.
ಹಾ
ಹೆಡಿ ತೆಗಿದೈತಿ, ಪ್ರತಿಯೊಬ್ಬರ ಮನ್ಯಾಗ ಆಡುದೈತಿ, ಹೊಳ್ಳಿ ಬರೋದೈತಿ.
ಹೆಡಿ ಕತ್ ಹೆಡಿ ತೆಗ್ದು ತೆಗ್ದು ಅಂಜಿಕೆ ಹಾಕಲಕತ್ತಳ.
ಪ್ರತಿಯೊಬ್ಬರ ಮ್ಯಾಲ ಬೋರ್ಯಾಡ್ಲಾಕತ್ತಳು, ಹೊಳ್ಳಿ ಬರ್ಲಾಕತ್ತಳು. ಊರಾನ ಮಂದಿ ಎಲ್ಲ ತಂಡಗ ಹೊಡೆದ್ರ.
ಹಾ
ಅವ್ರಂದ್ರು ಇದು ಏನ್ರಿ ಕೀಳಾಗಿರ್ತೈತಿ ಚಿಕ್ಕಯಿಂದನ ಗೊತ್ತಾತು ಊರ ಮಂದಿಗೆಲ್ಲ.
ಗೊತ್ತಾತ. ಹಾ
ಇಂಥ ಸರ್ಪ ಬಂದು ಊರಾಗ ಹೊಕ್ಕದ ಕಚ್ಚಿರ ಉಳ್ಯಾಂಗ ಉಳಗಾಲ ಇಲ್ಲ ನಮಗ, ಸಣ್ಣ ಅದಾವ ಅಂತ ಹೇಳಿ ತಿಳ್ಕೊಂಡು
ಎಲ್ಲ ಮಕ್ಕಳ ಮರಿ ಸಣ್ಣ ಅದಾವು, ಎಲ್ಲಾರು ಕೂಡಿ ಏನ್ ಮಾಡ್ರ?
ಚಿಕ್ಕಯ್ಯನ ಕಡೆ ಹೋಗುನು ಅಂದ್ರು.
ಹೌದು.
ಊರ ಮಂದಿಯೆಲ್ಲ ಕೂಡಿ ಚಿಕ್ಕಯ್ಯನ ಕಡೆ ಬಂದ್ರು. ಚಿಕ್ಕಯ್ಯ ಹೊಳಿ ದಂಡಿ ಹಿಡಿದು ನಡೆದಿದ್ದ.
ಏನತ್ತಾರ?
ಬಂದವನು ಕಾಲ ಮ್ಯಾಗ ಬೀಳ್ತಾರೆ, ಏ ಚಿಕ್ಕಯ್ಯ, ನೀ ಎಲ್ಲಿ ಹೇಳ್ತಿ ಹೇಳ, ಅಲ್ಲಿ ನಿನಗ ಜಾಗ ಕೊಡ್ತೀವಿ, ಮಠ ಕಟ್ಟುವ ಖರೆ, ಮೊದಲು ಈ ಸರ್ಪ ಊರ್ ಹೊರಗೆ ಹಾಕ,
ಹಾ ಅಲ್ಲಿ ಜಾಗ ಕೊಡ್ತೀವ, ಮಠ ಕಟ್ಕೋ. ಹ್ಮ್ ಇದನ್ನ ಹೊರಗೆ ಹಾಕ ಮೊದಲು, ಊರಾಗ ಇಡ್ಬೇಡ.
ಅಂಜಿಕೆ ಬರ್ಲಾಕತ್ತದ ನಮಗ.
ಹಾ ಹಾ
ಅವಾಗ ಚಿಕ್ಕಯ್ಯ ಹೊಳಿ ದಂಡಿ ಮ್ಯಾಲ ಕೂತ ಚಂದ್ರವ್ ತಾಯಿ ಬರ್ತಿಳ ಸರ್ಪದ ರೂಪ ತಾಳಿ.
ಹಾ
ಬಾರವ ತಾಯಿ ಅಂತೇಳಿ ಕರೆದ ತನ್ನ ಮಡಿಲ ಒಳಗ
ತೊಡಿ ಮೇಲೆ ಕುಣಿಸ್ಕೊಂಡ.
ತೊಡಿ ಮ್ಯಾಲ ಕುನಸ್ಕೊಂಡ ಹೆಡಿ ಮ್ಯಾಲ ಕೈ ಆಡಿಸಿ ಹೇಳ್ತಾನ, ಇವ ನೀ ಬಂದಿರೋ ದಗದ ಮುಗ್ದದ, ಜಾಗ ಕೊಡ್ತಾನಂದಾರು, ಏನು ನೀ ಹೊಂಟ್ಯದ ಹೋಗಂದ,
ಹಾ ಅವ್ರ ಜಾಗ ಕೊಡ್ತಾನ ಅಂದಾರ. ಹಾ ಇನ್ನು ನೀ ಬ್ಯಾಡಿಲ್ಲಿ ನೀ ಹೋಗ್.
ನೀ ಹೋಗ.
ಹಾ
ಅವಾಗ ಹೇಳ್ತಾಳ, ಏ ಚಿಕ್ಕಯ್ಯ ಮಗನ ನೀ ಬಾ ಅಂದಿ ಬಾನ್ನಿ, ನಿನ್ನ ದಗದಾಗೈತಿ, ಈಗ ಹೊಂಟ್ಯದ ಹೋಗತಿ, ನಾ ನಿನ್ನ ಕೈಯ ನಾಳು ಮಾಡಿಟ್ಟಿಯೋ ನನ್ನ, ಬಾ ಅಂದಾಗ ಬರ್ಲಾಕ ಹೋಗಂದಾಗ ಹೋಗ್ಲಾಕ, ನಿನ್ನ ದಗದ ಒಂದು ನಾ ಮಾಡಿ ಕೊಟ್ಟನೆ ಅಂದ್ರೆ ನಂದೊಂದು ಕರಾರ ಕಂಡೀಷನ್ ಅಂದಳಕಿ.
ಹಾ ಹಾ ಬರೇ ಹೋಗುದು ಬರುದು ಇದಾದ ತಗದ. ಹಾ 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 ಕಂಡೀಷನ್.
ಹೆಂಗ ಚಿಕ್ಕಯ್ಯ ಈಗ ಹೋಗ್ತಾನ,
ಹಾ ಹೋಗಲಾತೇದಿ.
ಈಗ ಹೋಗಲತ್ತಿದಿ ಹೋಗ್ತಾನ, ಕರಿ ಒಮ್ಮೆ ನಿನ್ನ ನುಂಗ್ಲಾಕ ನಾನ ಬರ್ತಾನ ಹೊಳ್ಳೆ ಅಂದಳಕಿ.
ಹಾ ನಿನ್ನ ನುಂಗಕ್ಕೆ ನಾನ.
ನಿನ್ನ ನುಂಗ್ಲಾಕ ನಾ ಬರ್ತಾನ, ನನ್ನ ಆಹಾರ ಆಗಿ ತಯಾರಾಗಿರ್ಬೇಕು ನೀ.
ಅವಾಗ
ಅವಾಗ ಕೆಲವೊಂದು ದಿನಗಳ ಕಳೆದು ಬಂದಿವ.
ಬಂದಳಕ್ಕಿ.
ಇವ ಯಾನ ಚಿಕ್ಕಯ್ಯ ಇದ್ದಲ್ಲ ಗುಡಿ ಹೊರಗಿದ್ದ, ಬಂದಳ ತಾಯಿ ಚಂದ್ರವ ತಾಳ, ಏ ಚಿಕ್ಕಯ್ಯ ಮುಗ್ದೈತಿ ನಿಂದ ಅಂತ್ಯಕಾಲ ಬಂದದೆ, ಬಾ ಮಗನ ನುಂಗ್ಲಕ್ಕ ಬಂದ ನೀನಂದಳು.
ಹಾ ಬಾ ನಿಂದ ಮುಗ್ದೈತಿ. ಅವಾಗ ಓಡ್ಲ ಹತ್ತ
ಮುಕ್ಕಳಿ ಕಾಲ ಹಚ್ಚಿ ಓಡ್ಲಕ್ ಹತ್ತಿವ, ನುಂಗುತ್ತಾಳ ನನ್ನ ತೇಳಿ.
ನುಂಗತಾಳ ಅಂತ ಹೇಳಿ. ಹಾ
ಓಡಿದ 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 ಅಡಗಲಕ್ಕ ಜಾಗನ ಇಲ್ಲ, ಶರೀರ ಎಲ್ಲ ಸಾವಿರಾರು ಕಣ್ಣಿದ್ದಕಿ.
ಹೌದ್.
ಓಡಿದ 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 ಅಡಗಲಕ್ಕ ಜಾಗ ಸಿಗಲಿಲ್ಲ.
ಎಲ್ಲಿ ಸಿಕ್ಕ?
ಮೂರೂರು ಸೀಮ್ಯಾಗ ಹೋಗಿ ಸಿಕ್ಕ, ಮೂರೂರು ಸೀಮ್ಯಾಗ ಸಿಕ್ಕ.
ಸಿಕ್ಕ. ಹಾ
ಆ ಕಡೆ ಈ ಕಡೆ ಅಡಗಲಕ್ಕ ನೋಡಿದ ಜಾಗ ಸಿಗಲಿಲ್ಲ, ನೆಲದಾಗ ಇಳಿಲಕ್ಕ ಹತ್ತ.
ಭೂಮಿಯಾಗ ಇಳಿಲಾಕ ಹತ್ತಿದ.
ಯಾವಾಗ ಭೂಮಿಯಾಗ ಇಳಿಲಕ್ಕ ಹತ್ತ, ಏ ಚಿಕ್ಕಯ್ಯ ಭೂಮಿಯಾಗ ಇಳಿತೀವೋ ಸಾಯ್ತಿ ಬಾಯಿನ ಅಂತ ಹೇಳಿ ತಿಳ್ಕೊಂಡೆ ಓಡಿ ಹೋಗಿ ಹಿಡಿಲಕ್ಕ ಹೋಗ್ತಾಳು.
ಹಾ ಓಡಿ ಹೋಗಿ ಎಲ್ಲ ಹೋಗಿದ್ದ.
ಶರೀರ ಎಲ್ಲ ಭೂಮಿಯಾಗ ಹೋತು, ಚಿಕ್ಕಯ್ಯನ ಜುಟ್ಟಟ್ಟ ಚಂದ್ರನ ಕೈಯಾಗ ಸಿಕ್ಕು.
ಹಾ ಹಾ ಹಾ
ಅದಕ್ಕ ಈಗ ನಿಮ್ಮ ಸದಾಶಿವ ಮುತ್ಯಾಗ ಪುಚ್ಚಿಲ್ಲದ ಕಾಯಿ ಹೋಗ್ತತಿ ನೋಡಿ, ಈಗ ಜುಟ್ಟಿರಂಗಿಲ್ಲ ಅದಕ್ಕೆ, ಎಲ್ಲ ಕಾಯಿ ಜುಟ್ಟಿದ್ದದು ಹೋತವ, ಸದಾಶಿವ ಮುತ್ಯಾಗ ಜುಟ್ಟಿಲ್ಲದ ಕಾಯಿ ಹೋಗ್ತತಿ.
ಹೆಂಗ? ಹಾ ಬೋಳ್ಗಾಯಿ ಹೊಡಿತಾರ.
ಆ ಚಂದ್ರನ ಕೈಯಾಗ ಆ ಚಿಕ್ಕಯ್ಯನ ಜುಟ್ಟು ಹೋಗ್ಯಾವ.
ಹಾ
ಇನ್ನು ಮಸಬಿನಾಳ ಚಂದ್ರನ ಕೈಯಾಗ ಕಣದಾಳ ಚಿಕ್ಕಯ್ಯ ನಿನ್ನ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಜುಟ್ಟ ಕೀಳ್ತಾನ.
ಹಾ
ಹಂಗ ಅಲ್ಲ,
ಕಿತ್ತು ಬಿಡ ಕಡೆ ಹೋಲಿ ಒಮ್ಮೆ.
ಏನು ತಿಳಿದಿ ಓ ಹೆಣ್ಣಿನ ಅವತಾರ ಅಂದ್ರ ಕಾಂಚೆ ಪೀಚೆ ತಿಳಿದಿಯೇನ?
ಹಾ ಹಾ ಇಲ್ಲ ಇಲ್ಲ
ಮೊದಲು ನಿನ್ನ ಸಂಗಟ ವಾದ ಮಾಡ್ಲಾಕ ಯಾವ ಗಡಿ ನಿತ್ತತಿ ಅನ್ನೋದು ವಿಚಾರ ಮಾಡಿ ಹಾಡಿಕೆ ಮಾಡ.
ಖರೆ ಇಟ್ಲ.
ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಈ ಮಸಬಿನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹಾ ಹೌದು.
ಈಕಿ ಸಂಗಟ ವಾದ ಮಾಡವಂಗ ಒಳಗ ಜೋಡ್ ಕಾಳಜಿದ್ದ ಮಟ್ಟ ಮಾಡ್ತಾನ ಅದನ್ನ ಕೆಲಸ.
ಹಾ ಹಾ ಹೆಂಗ?
ನಿಂದ ಹ್ಯಾಂಗ ಯಾರ ಚವ್ವನಂದ್ರೆ ವಾವನು ತಗದ ಮಾಡಬೇಡ.
ಹಾ ಅಟ್ಟ ಐತೆ ಅವಂದಾಗ.
ಅವಂಗ ನಮ್ಮ ಕಮಿಟಿಯವ್ರಟ್ ಬಂದ್ರ ಪ್ಲೇ ಹವಾ ಹಾಕ್ಯಾರಿ.
ಏನತ್ತ?
ಒಟ್ಟ ಅಪ್ಪನ ಜಾತ್ರೆ ನಡ್ದೈತಿ ಅಪ್ಪ ಅನ್ನ ನೀವೆಲ್ಲ ಹವಾ ಹಾಕ್ಯಾರಿ ಕೇಳದನ್ನ ಹೊಡಿದ ಭಾಳ ತತ್ತಂಗಿಲ್ರಿ ನನಗೆ.
ಅಪ್ಪ ಅನ್ನ. ಹಾ ಹಾ.